ಅಯ್ಯೋ ನಿಶಾಂತಪ್ಪ, ನಿಂಗೆ ಬೇರೆ ಯಾವ ಹೆಣ್ಣು ಸಿಗಲಿಲ್ವಾ? ಹೋಗಿ ಹೋಗಿ ಆ ದುರ್ಗವನ ಮದುವೆ ಆಗಿರಲ್ಲ ಎಂದು ಕೇಳಿದ. ನಿಶಾಂತ್ ಅವನ ಮಾತಿಗೆ ದಂಗಾಗಿದ್ದ. ಏನು ಹೇಳ್ತಾ ಇದ್ದೀರಾ ರಂಗಪ್ಪ, ನನ್ನ ಹೆಂಡತಿ ತುಂಬ ಮೃದು ಸ್ವಭಾವದವಳು. ಏನು ಮೃದು ಸ್ವಭಾವದವಳ ಎಂದು ಬಾಯಿ ಬಿಟ್ಟಿದ್ದ ರಂಗಪ್ಪ. ಹಾ ರಂಗಪ್ಪ, ತುಂಬ ಪಾಪದ ಹುಡುಗಿ, ತುಂಬ ಸೈಲೆಂಟ್. ಅಲ್ಲ, ಇಷ್ಟಕ್ಕೂ ನೀವು ಯಾಕೆ ಅವಳ ಬಗ್ಗೆ ಮಾತಾಡ್ತಾ ಇದ್ದೀರಾ? ನೀವೇನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ ಅನ್ಸುತ್ತೆ. ಅಯ್ಯೋ ಇಲ್ಲ ಬುದ್ಧಿ, ಎಂಥ ಕಂಪೋಸನ್ನು ಇಲ್ಲ. ಆ ಅಮ್ಮನ್ನ ಮರೆಯೋಕೆ ಸಾಧ್ಯನಾ? ಹೀಗೆ ಒಂದು ವರ್ಷದ ಕೆಳಗೆ ಪಕ್ಕದ ಬೀದಿಯಲ್ಲಿ ಈ ಅಮ್ಮ ಇತ್ತು. ರಂಗಪ್ಪ ಇಂಚರಾಳ ದುರ್ಗಾವತಾರದ ಕತೆ ಹೇಳಲು ಶುರು ಮಾಡಿದ. ಒಂದು ವರ್ಷದ ಕೆಳಗೆ ಟೊಮೆಟೊ, ಆಲೂಗೆಡ್ಡೆ, ಈರುಳ್ಳಿ ರಂಗಪ್ಪ ಕೂಗುತ್ತಾ ಬರುತ್ತಿದ್ದ. ಭಾನುವಾರದ ದಿನ ಒಂದು ಹುಡುಗಿ ಟೀ ಶರ್ಟ್ ಜೊತೆಗೆ ಗಿಡ್ಡ ಶಾರ್ಟ್ಸ್ ಹಾಕಿಕೊಂಡಿದ್ದಳು. ಕೂದಲಿಗೆ ಕ್ಲಿಪ್ ಹಾಕುತ್ತಾ ಕೈಯಲ್ಲಿ ಬ್ಯಾಸ್ಕೆಟ್ ಹಿಡಿದು ಬಂದಿದ್ದಳು. ಇಶಿ, ಎಂಥ ಬಟ್ಟೆ ಹಾಕೊಂಡೈತೆ ಎಂದು ಮುಖ ಸಿಂಡರಿಸಿದ. ಅದನ್ನು ಅವಳು ಗಮನಿಸಿದಳು. ಎಷ್ಟು ಟೊಮೊಟೊಗೆ? ಕಾಲು ಕೆ ಜಿಗೆ ಹತ್ತು ರೂಪಾಯಿ. ಇದೇನು ಟೊಮೊಟೊ ಮೆತ್ತಿಗೆ ಆಗಿದೆ ಎಂದು ಮುಟ್ಟುತ್ತಾ ಕೇಳಿದಳು. ಟೊಮೊಟೊ ಮೆತ್ತಗೆ ಅಲ್ಲದೆ ಗಟ್ಟಿಗ ಇರ್ತದಾ? ಮುಖ ತಿರುಗಿಸಿದ. ಅವಳಿಗೆ ಸಿಟ್ಟು ನೆತ್ತಿಗೆ ಹೇರುತ್ತಲಿತ್ತು. ಆದರೂ ಸುಮ್ಮನಾದಳು. ಮೆಣಸಿನಕಾಯಿ ಕೊಡಿ ಒಂದು ಕೆ ಜಿ. ಹಸಿಮೆಣಸಿನಕಾಯಿ ಯಾವನಾದರೂ ಅಷ್ಟು ತಗೊಂತಾರಾ? ಅಷ್ಟು ತಗೊಂಡು ಮೆಣಸಿನ ಸಾಂಬಾರು ಮಾಡ್ತೀರೇನು? ನಿಮಗೆ ಅಡುಗೆನೇ ಬರಲ್ಲ ಅಂತ ಕಾಣ್ತದೆ. ಕಾಣದೇನು, ಈ ಬಟ್ಟೆ ನೋಡಿ ಗೊತ್ತಾಗ್ತಿಲ್ವಾ? ಈ ಬಾರಿ ಜೋರಾಗಿ ನಕ್ಕಿದ್ದ ರಂಗಪ್ಪ. ಏನು ಆಗಿಂದ ನೋಡ್ತಾ ಇದ್ದೀನಿ, ಭಾಳ ಮಾತಾಡ್ತಾ ಇದ್ದೀರಾ? ಏನೋ ಪಾಪ ಅಂತ ಸುಮ್ಮನೆ ಇದ್ದರೆ ಜಾಸ್ತಿ ಆಯಿತು ನಿಂದು. ನಾನು ಯಾವ ತರಕಾರಿ ಬೇಕಾದರೂ ತಗೋತೀನಿ, ನಿಮಗೇನು? ನನ್ನ ಬಟ್ಟೆ ಬಗ್ಗೆ ಬೇರೆ ಮಾತಾಡ್ತಾ ಇದ್ರಿ. ನನ್ನ ಬಟ್ಟೆ ನನ್ನಿಷ್ಟ, ನಾನು ಏನಾದರೂ ಹಾಕೊತೀನಿ, ನಿಮ್ಮದೇನು ಎಂದಿದ್ದಳು. ಯಾಕವ್ವ ಇಷ್ಟುದ್ದ ಬಟ್ಟೆ ಅಂತ ರಂಗಪ್ಪ ಕೂಡ ತನ್ನ ನಾಲಿಗೆ ಉದ್ದ ಮಾಡಿದ್ದ. ತಳ್ಳು ಗಾಡಿಯಲ್ಲಿ ಇದ್ದ ಚಾಕು ಅವಳ ಕೈಯಲ್ಲಿ ಇತ್ತು. ನೀನು ಅಜ್ಜಿ ಪಾಪ ಅಂತ ಸುಮ್ಮನೆ ಇದ್ದರೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ, ಇನ್ಯಾವತ್ತೂ ಹುಡುಗಿರ ಬಟ್ಟೆ ಬಗ್ಗೆ ಮಾತಾಡಬಾರ್ದು, ಹಾಗೆ ಮಾಡ್ತೀನಿ ಎಂದು ಚಾಕುಯಿಂದ ರಂಗಪ್ಪ ಹಾಕಿದ್ದ ಬನಿಯನ್ ಪ್ಯಾಂಟನ್ನು ಹರಿದು ಹಾಕಿದ್ದಳು. ಅಯ್ಯೋ, ಯಾರಾದರೂ ಬಂದರೂ ಕಾಪಾಡ್ರಪ್ಪೋ ಎಂದು ರಂಗಪ್ಪ ಜೋರಾಗಿ ಕಿರುಚಿ ಜನರನ್ನು ಸೇರಿಸಿದ. ಅಷ್ಟರಲ್ಲಿ ಒಂದು ಹುಡುಗಿ ಬಂದು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಬಿಡು ಚರಿ, ಇವತ್ತು ಇವನನ್ನ ಒಂದು ಗತಿ ಕಾಣಿಸ್ತೀನಿ. ಇವನ ಹಾಗೆ ಕಳಿಸಿದ್ರೆ ನನ್ನ ಹೆಸರು ಇಂಚರಾನೇ ಅಲ್ಲ. ಬಿಡು ಚರಿತಾ ಗಟ್ಟಿಯಾಗಿ ಇಂಚರಾಳ ಕೈಯನ್ನು ಹಿಡಿದುಕೊಂಡಳು. ಇಂಚರ ಅವಳ ಕೈ ಬಿಟ್ಟು ರಂಗಪ್ಪನ ಹತ್ತಿರ ಹೋಗುವ ಪ್ರಯತ್ನ ಮಾಡುತ್ತಾ ಇದ್ದಳು. ಏಯ್, ತರಕಾರಿ ನಿನ್ನ ಡಿಸೈನ್ ಹಾಗೆ ಕತ್ತರಿಸಿ ಕಳಿಸ್ತೀನಿ ನೋಡ್ತಿರು. ಅಷ್ಟರಲ್ಲಿ ಚರಿತಾ, ಅಯ್ಯೋ ನೀನು ಮೊದಲು ಹೋಗಪ್ಪ, ಇವಳಿಗೆ ಮೊದಲೇ ಮೂಗಿನ ತುದಿಲೇ ಕೋಪ, ಹೇಳ್ದಂಗೆ ಮಾಡ್ತಾಳೆ, ಹೋಗು ಎಂದು ಹೇಳಿ ಕಳುಹಿಸಿದಳು. ಎಷ್ಟೇ ಆಗಿದ್ದು ಕಣಪ್ಪ, ಆ ಚೊರಿನೋ ಪೋರಿನೋ ಬಂದು ಕಾಪಾಡ್ತು ನನ್ನ, ತಗೋ ಬಿಡಬೇಡ ಅಂತ ಅಲ್ಲಿಂದ ಗಾಡಿ ಇಟ್ಕೊಂಡು ಓಡಿ ಬಂದೆ. ಆಹಾ, ಹುಡುಗಿ ನನ್ನ ಓಡಿಸ್ಕೊಂಡು ಬರೋಕೆ ಪ್ರಯತ್ನ ಪಡ್ತು, ಆದರೆ ಅವಳ ಫ್ರೆಂಡು ಬಿಡಲಿಲ್ಲ. ಅವತ್ತಿಂದ ಆ ಕಡೆ ತಲೆ ಹಾಕಿ ಕೂಡ ಮಲಗಲಿಲ್ಲ ಎಂದು ಕತೆ ಮುಗಿಸಿದ. ನಿಶಾಂತ್ಗಂತೂ ನಗು ತಡೆಯಲಾಗಲಿಲ್ಲ, ಕೂತು ನಗಲು ಶುರು ಮಾಡಿದ. ನನ್ನ ಕಷ್ಟ ಹೇಳ್ಕೊಂಡ್ರೆ ನಗ್ತಾ ಆಯ್ತಲ್ಲಪ್ಪ ಎಂದು ಮನಸ್ಸಲ್ಲೇ ಅಂದುಕೊಂಡ ರಂಗಪ್ಪ. ನಿಶಾಂತ್ ನಗು ತಡೆಯುತ್ತಾ ಎದ್ದು, ನಿಜ ಹೇಳಿ, ಆ ಹುಡುಗಿ ಮತ್ತು ನನ್ನ ಹೆಂಡತಿ ಇಬ್ಬರು ಒಬ್ಬರೇನಾ? ಅಯ್ಯೋ ನಿಜ ಕಣಪ್ಪ, ಈ ಕಣ್ಣು ಮೋಸ ಮಾಡ್ಕಿಲ್ಲ. ಅವನ ಈ ಮಾತು ಕೇಳಿ ನಿಶಾಂತ್ ನಂಬಲೇಬೇಕಾಯಿತು.
ಅಲ್ಲಿಂದ ಹೆಂಗಳೆಯರು ಅದಾಗಲೇ ತರಕಾರಿ ತಗೊಂಡು ಹೋಗಿದ್ದರಿಂದ ನಿಶಾಂತ್ಗೆ ಸಮಾಧಾನವಾಗಿತ್ತು. ಪಾಪ ಹೆಂಡ್ತಿ ಮರ್ಯಾದೆ ಪ್ರಶ್ನೆ ಅಲ್ಲವೇ? ಆದರೂ ರಂಗಪ್ಪ, ನೀವು ಹುಡುಗಿರ ಬಟ್ಟೆ ಬಗ್ಗೆ ಮಾತಾಡಿದ್ದಕ್ಕೆ ಅಲ್ಲವೇ ಅವಳು ಹಾಗೆ ನಡ್ಕೊಂಡಿದ್ದು? ಅದು ದಿಟ. ನಾನು ಆಮ್ಯಾಲಿಂದ ಯಾವ ಹೆಣ್ಮಕ್ಳ ಬಟ್ಟೆ ಬಗ್ಗೆ ಮಾತಾಡಕ್ಕಿಲ್ಲಪ್ಪ, ಅದರ ಸವಾಸ ಸಾಕು, ನಾನಾತು ನನ್ನ ವ್ಯಾಪಾರ ಆತು ಎಂದು ಕೈ ಮುಗಿದಿದ್ದ. ನಿಶಾಂತ್ ನಗುತ್ತಲೇ ಇದ್ದ. ನೀನು ಹುಷಾರು ಕಣಪ್ಪ, ಈ ಹುಡುಗಿ ಭಾಳ ಜೋರೈತೆ. ನಾನು ಮುಂದಿನ ವಾರದಿಂದ ಈ ಬೀದಿ ಕಡೆ ಮುಖ ಕೂಡ ಹಾಕಲ್ಲ, ಉಸಿರು ಬಿಟ್ಟಿದ್ದ. ಅಯ್ಯೋ ಏನಾಗಲ್ಲ ಬನ್ನಿ. ಇಲ್ಲಪ್ಪ ಬರಕ್ಕಿಲ್ಲ ನಾನು, ಆ ತಾಯಿ ಕೈಗೆ ಸಿಕ್ಕಿದರೆ ನನ್ನ ಕತೆ ಮುಗ್ದೋತು ಎಂದು ಗಾಡಿ ತಳ್ಳುತ್ತಾ ಹೊರಟೇ ಬಿಟ್ಟ. ಹೊರಟವನು ತಿರುಗಿ ಹುಷಾರು ನಿಶಾಂತಪ್ಪ ಎಂದಿದ್ದ. ನನ್ನ ಕತೆ ಬಿಡಿ, ಈಗ ಇಂಚರ ಬಂದರೆ ನಿಮ್ಮ ಕತೆ ನೋಡಿ. ಅಯ್ಯಯ್ಯೋ ನಾವು ಒಂಟೆ ಎಂದು ಹೇಳಿ ಬೇಗ ಬೇಗನೆ ಗಾಡಿ ತಳ್ಳಿ ಹೋಗೇ ಬಿಟ್ಟ. ನಿಶಾಂತ್ ಮೆಟ್ಟಿಲು ಹತ್ತಿ ರೂಮಿಗೆ ಬರುತ್ತಿದ್ದ. ಅಲ್ಲ, ರಂಗಪ್ಪ ಹೇಳಿದ್ದು ನಿಜಾನ? ಇಂಚರ ಅಷ್ಟು ಜೋರಿದ್ದ? ಈಗ ಹಾಗೆ ಕಾಣಲ್ಲ. ಆದರೂ ರಂಗಪ್ಪ ಅವಳ ಹೆಸರು ಇಂಚರ ಅಂತ ಕೂಡ ಹೇಳಿದ. ಹಾಗಂದ ಮೇಲೆ ಇವಳೇ ಅವಳು. ಪಾಪ ರಂಗಪ್ಪ, ಅವನು ಇನ್ನೂ ಈ ಕಡೆ ಬರೋದೇ ಇಲ್ಲ ಎಂದು ಯೋಚಿಸುತ್ತಾ ನಗುತ್ತಾ ಬರುತ್ತಿದ್ದವನ ಎದುರು ಇಂಚರ ನಿಂತಿದ್ದಳು. ಅವಳನ್ನು ನೋಡಿ ರಂಗಪ್ಪ ಹೇಳಿದ ಕಥೆಯನ್ನು ಮತ್ತೆ ಮತ್ತೆ ನೆನೆದು ನಗುತ್ತ ನಿಶಾಂತ್. ಅವಳು ಏನು ಮಾತನಾಡದೆ ಸುಮ್ಮನೆ ಅವನನ್ನೇ ನೋಡುತ್ತಿದ್ದಳು. ಜೋರಿದ್ದ ಹುಡುಗಿ ಹೀಗೆ ಮೌನಿ ಆಗಲು ಏನು ಕಾರಣ? ಹೇಗಾದರೂ ಮಾಡಿ ತಿಳಿದುಕೊಳ್ಳಬೇಕು. ಮತ್ತೆ ಅವಳು ಮೊದಲಿನ ಹಾಗೆ ಆಗಬೇಕು ಎಂದು ಟೀ ಶರ್ಟ್ ಶಾರ್ಟ್ಸ್ ಬದಲು ಚೂಡಿದಾರ್ ತೊಟ್ಟು ನಿಂತಿದ್ದವಳ ನೋಡಿ ನಿರ್ಧರಿಸಿದ. ತಗೋ ತರಕಾರಿ ಕಿಚನ್ನಲ್ಲಿಡು. ಯಾಕೆ ಸುಮ್ಮನೆ ನಗ್ತಾ ಇದ್ದೀರಿ? ಅವನು ನಗುವುದನ್ನು ನೋಡಿ ಕೇಳಿದಳು. ಹಸನ್ಮುಖಿ ಸದಾ ಸುಖಿ ಎಂದು ಹೇಳಿ ಒಳ ನಡೆದಿದ್ದ. ಇಂಚರ ರಂಗಪ್ಪನನ್ನು ನೋಡಿರಲಿಲ್ಲ. ಆದರೆ ನಿಶಾಂತ್ ಸುಮ್ ಸುಮ್ಮನೆ ನಗುವುದನ್ನು ಕಂಡು ಕೇಳಿದಳು. ಒಂದು ವಾರದ ನಂತರ ನಿಶಾಂತ್ ಕೆಲಸಕ್ಕೆ ಹೋಗಲು ಶುರು ಮಾಡಿದ. ಇಂಚರ ಮನೆಯಲ್ಲೇ ಇದ್ದು ಬಿಡುತ್ತಿದ್ದಳು. ಮಾತಿಲ್ಲ ಕಥೆಯಿಲ್ಲ ಇಬ್ಬರ ನಡುವಲ್ಲಿ. ಆದರೂ ಇಂಚರ ಯಾವುದಕ್ಕೆ ಕೆಲಸಕ್ಕೆ ಲೋಪ ಬರದೆ ಹಾಗೆ ಎಲ್ಲ ಕೆಲಸ ಮಾಡುತ್ತಿದ್ದಳು, ಅಡುಗೆ ಒಂದನ್ನು ಬಿಟ್ಟು. ಇಂಚರ ಏಳುವ ಮುಂಚೆ ನಿಶಾಂತ್ ಎದ್ದು ಕಾಫಿ ತಿಂಡಿ ರೆಡಿ ಮಾಡಿ ಇಟ್ಟು ಹೋಗುತ್ತಿದ್ದ. ಇವಳು ಏಳುವ ವೇಳೆಗೆ ಅವನು ಎಲ್ಲ ಕೆಲಸ ಮುಗಿಸಿ ಕೂತಿರುತ್ತಿದ್ದ. ಇವಳು ಎದ್ದ ನಂತರ ಅವನು ಕೆಲಸಕ್ಕೆ ಹೊರಟು ಹೋಗುತ್ತಿದ್ದ. ದಿನ ಒಂಬತ್ತು ಗಂಟೆಗೆ ನಿಶಾಂತ್ ಮನೆ ಬಿಟ್ಟಿರುತ್ತಿದ್ದ. ಅನಂತರ ಇಡೀ ಮನೆಯಲ್ಲಿ ಇಂಚರ ಮಾತ್ರ. ಅಟ್ಲೀಸ್ಟ್ ನಾನು ಮನೆ ಕೆಲಸ ಆದರೂ ಮಾಡ್ತೀನಿ, ಪಾಪ ಅವರು ಬಂದು ಅಡುಗೆ ಮಾಡಬೇಕು ಎಂದು ಯೋಚಿಸುತ್ತಾ ಅವಳು ಮನೆ ಕೆಲಸಕ್ಕೆ ಕೈ ಹಾಕಿದ್ದಳು. ನಿಶಾಂತ್ ಆಫೀಸಿಗೆ ಬಂದಿದ್ದ. ಬರುತ್ತಿದ್ದ ಹಾಗೆ ಅಮೋಘ ಎದುರು ಸಿಕ್ಕಿದ್ದ. ಲೋ ಮಗ, ಏನೋ ಇಷ್ಟು ಬೇಗ ಬಂದು ಬಿಟ್ಟಿದ್ದೀಯಾ? ಸುಮ್ಮನೆ ಇರು, ಈಗಾಗಲೇ ಮೂರು ವಾರ ರಜೆ ಆಗಿದೆ, ಕೆಲಸ ಬೇರೆ ಪೆಂಡಿಂಗ್ ಇದೆ, ಅದಕ್ಕೆ ಬಂದೆ. ಓಹೋ ಹೌದಾ? ಮತ್ತೆ ನನ್ನ ತಂಗಿ ಏನು ಮಾಡ್ತಾ ಇದ್ಲು? ಯಾರು ನಿನ್ನ ತಂಗಿ? ಯಾರು ಅಂದರೆ ನಿನ್ನ ಹೆಂಡ್ತಿ ಕಣೋ. ಏನಪ್ಪ ಎಲ್ಲ ಫ್ರೆಂಡ್ಸ್ ಅವರ ಫ್ರೆಂಡ್ ಹೆಂಡ್ತಿನ ಅತ್ತಿಗೆ ಅಂದರೆ ನೀನು ತಂಗಿ ಅಂತ ಇದ್ದೀಯಾ? ಅದು ಅಲ್ಲದೆ ಮದುವೆಯಲ್ಲಿ ಅತ್ತಿಗೆ ಅಂದಿದ್ದೆ, ಇವತ್ತು ತಂಗಿ ಅಂತ ಇದ್ದೀಯಾ? ಹ್ಞೂ ಕಣೋ, ಅವಳು ನಂಗಿನ ಚಿಕ್ಕವಳು ಅಲ್ವಾ, ಅದಕ್ಕೆ. ಅದು ಅಲ್ಲದೆ ಅವಳನ್ನು ನೋಡಿದರೆ ನನ್ನ ತಂಗಿನ ನೋಡಿದ ಹಾಗೆ ಆಗುತ್ತೆ, ಅದಕ್ಕೆ ಅತ್ತಿಗೆ ಕ್ಯಾನ್ಸಲ್ ಮಾಡಿ ತಂಗಿ ಪೋಸ್ಟ್ ಕೊಟ್ಟಿದ್ದೇನೆ ಅಂದ ನಗುತ್ತಾ. ಮತ್ತೆ ಹೇಗಿದೆ ಮದುವೆಯ ಜೀವನ? ಚೆನ್ನಾಗಿದೆ ಎಂದಷ್ಟೇ ಉತ್ತರಿಸಿದ ನಿಶಾಂತ್. ಎಷ್ಟೋ ದಿನದ ಕೆಲಸವನ್ನು ಮಾಡುವಲ್ಲಿ ನಿಶಾಂತ್ ಬ್ಯುಸಿಯಾಗಿ ಬಿಟ್ಟ.
ಸಂಜೆ ಸುಮಾರು ಆರು ಗಂಟೆ ನಿಶಾಂತ್ ಮನೆಗೆ ಬಂದ. ಅವನ ಕೈಯಲ್ಲಿ ಇದ್ದ ಕೀಯಿಂದ ಬಾಗಿಲು ತೆಗೆದು ನೋಡಿದವನಿಗೆ ಅವಳು ಮನೆ ಕ್ಲೀನ್ ಮಾಡಿದ್ದು ಕಂಡಿತು. ಸೋಫಾ ಮೇಲೆ ಕೂತು ನ್ಯೂಸ್ ಪೇಪರ್ ಓದುತ್ತಿದ್ದಳು. ನಿಶಾಂತ್ ಫ್ರೆಶ್ ಅಪ್ ಆಗಿ ಬಂದು ಕಾಫಿ ಮಾಡಿ ಅವಳಿಗೂ ಕೊಟ್ಟು ಅವನು ಕುಡಿಯಲು ಕೂತ. ನೀವೇ ಮಾಡಿದ್ರಾ? ಕೇಳಿದರೆ ನಾನೇ ಮಾಡಿಕೊಡುತ್ತಿದ್ದೆ, ಪರವಾಗಿಲ್ಲ ಕುಡಿ. ಹೀಗೆ ಒಂದು ವಾರವೇ ಕಳೆದಿತ್ತು. ಸಂಜೆ ಏಳರ ಸಮಯ. ನಿಶಾಂತ್ಗೆ ಅವನ ಫ್ರೆಂಡ್ ಅಮೋಘ್ನಿಂದ ಕಾಲ್ ಬಂದಿತು. ಹಲೋ, ಏನು ಕಾಲ್ ಮಾಡಿಬಿಟ್ಟಿದ್ದೀಯಾ? ನಾವೆಲ್ಲ ಸೇರಿ ಗಂಡ ಹೆಂಡತಿಗೆ ಪಾರ್ಟಿ ಇಟ್ಕೊಂಡಿದ್ದೀವಿ. ನಾಳೆ ಶನಿವಾರ ರಾತ್ರಿ ಪಾರ್ಟಿ, ನಮ್ಮದು ದುಡ್ಡು ನಿಮ್ಮದು ಎಂದ ರಾಗವಾಗಿ. ಆಯಿತು, ದುಡ್ಡು ನಂದೇ. ಎಲ್ಲಿ ಪಾರ್ಟಿ? ಅದೇ ನಮ್ಮ ಮಾಮೂಲಿ ಪಬ್ಬಲ್ಲಿ. ಲೋ ಪಬ್ಬ, ಇಂಚರ ಅಲ್ಲಿಗೆ ಬರ್ತಾಳೆ ಅನ್ನೋದೇ ಡೌಟ್. ಕೊಡು ಫೋನ್ ನನ್ನ ತಂಗಿಗೆ, ನಾನೇ ಕೇಳ್ತೀನಿ. ನಿಶಾಂತ್ ಇಂಚರ ಕೈಗೆ ಫೋನ್ ಕೊಟ್ಟು, ನನ್ನ ಫ್ರೆಂಡ್ ಅಮೋಘ್, ಅದೇ ಮದುವೆಯಲ್ಲಿ ನನ್ನ ಪಕ್ಕ ಇದ್ನಲ್ಲ ಅವನು, ನಿನ್ನ ಬಳಿ ಮಾತಾಡಬೇಕಂತೆ, ಆಗುತ್ತಾ? ಹ್ಞೂ ಕೊಡಿ. ಅತ್ತ ಕಡೆಯಿಂದ ಆಗಲೇ ಅಮೋಘ ಶುರು ಮಾಡಿದ್ದ. ಹಲೋ ತಂಗ್ಯವ್ವ, ನಿಮ್ಮ ಮದುವೆಗೆ ಈ ಅಣ್ಣನಿಗೆ ಯಾವ ಪಾರ್ಟಿ ಇಲ್ವಾ? ಕೊಡಿಸೋಣ, ಅದಕ್ಕೆ ಏನು? ಇಂಚರ ಸಹಜವಾಗಿ ಮಾತನಾಡುತ್ತಿದ್ದಳು. ಅದನ್ನು ನೋಡಿ ನಿಶಾಂತ್ ಕೂಡ ನಿಟ್ಟುಸಿರು ಬಿಟ್ಟಿದ್ದ. ಹಾಂ, ಅದಕ್ಕೇನು, ನಾಳೇನೆ ಪಾರ್ಟಿ. ಪಾರ್ಟಿ ಪಬ್ಬಲ್ಲಿ, ಪರವಾಗಿಲ್ಲ ಅಲ್ವಾ? ನಿಶುನ ಕೇಳಿದ್ದಕ್ಕೆ ನೀನು ಬರಲ್ಲ ಅನ್ಸುತ್ತೆ ಅಂದ. ಆದರೆ ಪ್ಲೀಸ್ ಪ್ಲೀಸ್ ಈ ಅಣ್ಣನಿಗೋಸ್ಕರ ಬರ್ತೀಯಾ ಇಂಚರ ಎಂದು ಮಾತಲ್ಲೇ ಮೋಡಿ ಮಾಡಿದ್ದ. ನಾನು ಬರ್ತೀನಿ ಎಂದು ಹೇಳಿ ಫೋನ್ ನಿಶಾಂತ್ಗೆ ಕೊಟ್ಟಿದ್ದಳು. ನಿಶಾಂತ್ ಹಾಗೂ ಅಮೋಘ ಸ್ವಲ್ಪ ಹೊತ್ತು ಮಾತಾಡಿ ಫೋನ್ ಇಟ್ಟಿದ್ದರು. Thank you ಎಂದಿದ್ದ ನಿಶಾಂತ್. ಅವಳು ಸುಮ್ಮನೆ ನಕ್ಕು ಮಲಗಲು ಹೋದಳು. ಇಬ್ಬರ ಬಾಳಲ್ಲಿ ಒಂದು ಮಹತ್ತರ ತಿರುವು ಬರುವುದರಲ್ಲಿತ್ತು. ಅದು ಅವರು ಹೋಗುವ ಪಬ್ಬಲ್ಲಿ ಶನಿವಾರದ ದಿನ. ಇಂಚರ ರೆಡಿನಾ? ಈಗಾಗಲೇ ಏಳು ಗಂಟೆ ಆಗಿದೆ. ಜಾಕೆಟ್ ಹಾಕಿಕೊಳ್ಳುತ್ತಾ ಕೂಗಿದ್ದ ನಿಶಾಂತ್. ಹಾ ಬನ್ನಿ ಹೋಗೋಣ. ನಿಶಾಂತ್ ತಿರುಗಿ ನೋಡಿದಾಗ ಅವನಿಗೆ ಒಂದು ಅದ್ಭುತವೇ ಎದುರು ಕಂಡಿತು. ಕಪ್ಪು ಬಣ್ಣದ ಶಾರ್ಟ್ ಡ್ರೆಸ್, ತುಂಬು ತೋಳಿನ ಕುತ್ತಿಗೆ ಮುಚ್ಚುವಂತೆ ಡಿಸೈನ್ ಮಾಡಿರುವ ಮಾಡರ್ನ್ ಉಡುಗೆ, ತುಟಿಗೆ ಕೆಂಪು ಬಣ್ಣದ ಲಿಪ್ಸ್ಟಿಕ್ ಮೆರುಗು ನೀಡಿದ್ದರೆ ಕಣ್ಣಿಗೆ ಸ್ಮೋಕಿ ಶ್ಯಾಡೋ ಹೊಸ ವರ್ಚಸ್ಸನ್ನು ನೀಡಿತು. ಜೊತೆಗೆ ಎರಡು ಇಂಚು ಎತ್ತರದ black high heels. Wow, modern ಆಗಿಯೂ ಡೀಸೆಂಟಾಗಿ ಹೇಗೆ ಡ್ರೆಸ್ ಮಾಡ್ಕೊಬೇಕು ಅನ್ನೋದನ್ನು ಇವಳನ್ನು ನೋಡಿ ಕಲಿಯಬೇಕು ಎಂದು ಹೇಳಿತು ಮನಸ್ಸು. ಜೊತೆಗೆ ಕತ್ತಲ್ಲಿ ಮಾಂಗಲ್ಯ ಸರವೇ ಇಲ್ಲ ಎಂಬುದು ಕಣ್ಣಿಗೆ ಬಿದ್ದಿತು. ಎಷ್ಟೇ ಆದರೂ ಇಷ್ಟ ಇಲ್ಲದ ಮದುವೆ, ಮಾಂಗಲ್ಯಕ್ಕೆ ಯಾವುದೇ ಬೆಲೆ ಇಲ್ಲ ಎಂದುಕೊಂಡು ಸುಮ್ಮನಾದ ನಿಶಾಂತ್. ಹೊರಡೋಣ ಕೇಳಿದಳು ಇಂಚರ. ಅವಳು ಅವನ ಪಕ್ಕ ಬಂದಾಗ ಅವನಿಗೆ ನಗು ತಡೆಯಲು ಸಾಧ್ಯವಾಗಲಿಲ್ಲ. ಯಾಕೆ ನಗ್ತಾ ಇದ್ದೀರಾ? ಏನಿಲ್ಲ, ಇವತ್ತು ನನ್ನ ಅಷ್ಟೇ ಉದ್ದ ಆಗಿಬಿಟ್ಟಿದ್ದೀಯಾ, ಅದಕ್ಕೆ ನಗು ಬಂತು. ಅವನ ಮಾತು ಕೇಳಿ ಅವಳಿಗೆ ಏನು ಹೇಳಬೇಕೆಂದು ತಿಳಿಯದೆ ಸುಮ್ಮನಾದಳು. ಅವಳು ಸುಮ್ಮನಾಗಿದ್ದನ್ನು ನೋಡಿ ಸಾರಿ ಎಂದು ಕೇಳಿದ ನಿಶಾಂತ್, it's okay, ಡ್ರೆಸ್ಗೆ ಮ್ಯಾಚ್ ಆಗುತ್ತೆ ಅಂತ ಹೀಲ್ಸ್ ಹಾಕಿದ್ದು ಅಷ್ಟೇ. ಸರಿ ಹೊರಡೋಣ. ಇಬ್ಬರು ಕಾರತ್ತಿ ಪಬ್ ಕಡೆ ಹೊರಟರು. ಅರ್ಧ ಗಂಟೆಯ ನಂತರ ಕಾರು ಒಂದು ಪಬ್ ಬಳಿ ಬಂದು ನಿಂತಿತು. ಎಂಜಾಯ್ ಎಂಬ ಹಣೆ ಬರಹ. ಅದನ್ನು ನೋಡಿದ ಅವಳ ಮನಸ್ಸಿಗೆ ನೂರು ಈಟಿಯು ಒಟ್ಟಿಗೆ ಚುಚ್ಚಿದ ಹಾಗಾಗಿತ್ತು. ಹಾ, ಪಬ್ ಅವಳ ಹಳೆಯ ನೆನಪುಗಳನ್ನು ಹುಡುಕಿ ಹುಡುಕಿ ಹೊರಹಾಕಿದ್ದವು. ಬಾ ಎಂದು ಕರೆದರೂ ಸುಮ್ಮನೆ ನಿಂತಿದ್ದವಳ ಮತ್ತೊಮ್ಮೆ ಕರೆದ ನಿಶಾಂತ್. ಅವಳು ಸುಮ್ಮನೆ ಅವನನ್ನು ಹಿಂಬಾಲಿಸಿದಳು. ಅಮೋಘ ಅವರನ್ನು ಸ್ವಾಗತಿಸಿದ. ಬಾರೋ ಮಗ, ಹಾಯ್ ತಂಗವ್ವ, ಅಂತೂ ಬಂದಿರಲ್ಲ, ಹಾಯ್ ನಿಶಾಂತ್ ಮಾತನಾಡಿದರು. ಇಂಚರ ಮೌನವಾಗಿದ್ದಳು. ಇಬ್ಬರನ್ನು ಕರೆದುಕೊಂಡು ಒಳಹೋದ ಅಮೋಘ. ಬೇರೆ ಯಾವ ಸ್ನೇಹಿತರು ಇರಲಿಲ್ಲ. ಕೇವಲ ಆಫೀಸ್ ಗೆಳೆಯರಾದ ಅಮೋಘ, ಸುದೀಪ, ನಯನ, ಮನಸ್ವಿ ಹಾಗೂ ನವ್ಯ ಬಂದಿದ್ದರು. Hi new couples, happy married life ಎಲ್ಲರೂ ವಿಶ್ ಮಾಡಿದ್ದರು. ನಿಶಾಂತ್ ನಗುತ್ತಾ thanks ಹೇಳಿದರೆ ಇಂಚರ ಎತ್ತಲು ನೋಡುತ್ತಾ ನಿಂತಿದ್ದಳು. ಇಂಚರ thanks ಹೇಳು ಮೆಲ್ಲಗೆ ಅವಳ ಕಿವಿಯ ಬಳಿ ಉಸಿರಿದ್ದ ನಿಶಾಂತ್. ಇಂಚರ ಸುಮ್ಮನೆ ನಕ್ಕಳು ಅಷ್ಟೇ. ಸರಿ ಬನ್ನಿ, ಪಾರ್ಟಿ ಶುರು ಮಾಡುವ ನಯನ ಕರೆದೊಯ್ದಿದ್ದ. ಎಲ್ಲರೂ ಕೂತು ಎಣ್ಣೆಯ ಸಮಾರಾಧನೆ ಶುರು ಮಾಡಿದರು. ಇಂಚರ ಅಟ್ಲೀಸ್ಟ್ ಬಿಯರ್ ತಗೊಳ್ಳಿ ಎಂದಳು ಮನಸ್ವಿ. ಇಲ್ಲ ಬೇಡ ನನಗೆ. ಎಲ್ಲರೂ ಕುಡಿಯಲು ಶುರು ಹಚ್ಚಿಕೊಂಡಿದ್ದರು. ಅಮೋಘ, ಸುದೀಪ್, ನಯನ ವೈನ್ ಕುಡಿದರೆ ಮನಸ್ವಿ ಹಾಗೂ ನವ್ಯ ಬರೀ ಬಿಯರ್ ತಗೊಂಡ್ರು. ಲೋ ನೀನು ಕುಡಿಯಲ್ವಾ ಕೇಳಿದ ಅಮೋಘ. ಇಲ್ಲ ಬೇಡ ಕಣೋ, ಮನೆಗೆ ಹೋಗಬೇಕು, ಅದು ನಾನೇ ಡ್ರೈವ್ ಮಾಡಿಕೊಂಡು. ನಾನು ಹೋಗಿ ನನಗೆ ಹಾಗೂ ಇಂಚರಾಗೆ ಜ್ಯೂಸ್ ತಗೊಂಡು ಬರ್ತೀನಿ ಎಂದು ಹೇಳಿ ಎದ್ದು ಹೋದ ನಿಶಾಂತ್. ಹೆಂಗಿದ್ದ ಹೇಗಾದ ಗೊತ್ತಾ ನಮ್ಮ ನಿಶಾಂತಪ್ಪ ಎಂದು ಅಮೋಘ ಹಾಡು ಶುರು ಮಾಡಿದ. ನಿಶಾಂತ್ ಕೈಯಲ್ಲಿ ಜ್ಯೂಸ್ ಹಿಡಿದು ಬಂದರೆ ಅಲ್ಲಿ ಇಂಚರ ಇರಲಿಲ್ಲ. ಏನು ಅಮೋಘ, ಇಂಚರ ಎಲ್ಲಿ? ಗೊತ್ತಿಲ್ಲ ಕಣೋ, ಇಷ್ಟೊತ್ತು ಇಲ್ಲೇ ಇದ್ಲು. ಸರಿ ನಾನು ಹೋಗಿ ನೋಡ್ತೀನಿ, ನಾವು ಬರ್ತೀವಿ ಎಂದಿದ್ದರು ಮನಸ್ವಿ ಹಾಗೂ ನವ್ಯ. ಬೇಡ ನೀವು ಮುಂದುವರಿಸಿ, ನಾನು ಹೋಗಿ ನೋಡ್ತೀನಿ ಎಂದು ಹೇಳಿ ಹತ್ತು ಸಾವಿರ ದುಡ್ಡನ್ನು ನವ್ಯಾಳ ಕೈಯಲ್ಲಿ ಇಟ್ಟು ಅವಳಿಗೆ ಎಲ್ಲ ಹೊಸತು ಅನಿಸುತ್ತೆ, ಅದಕ್ಕೆ ಹೊರಗೆ ಹೋಗಿರಬೇಕು, ಆಗಿಂದ ಡಲ್ ಆಗಿ ಇದ್ದಳು. ನಾನು ಅವಳನ್ನು ಕರ್ಕೊಂಡು ಹೋಗ್ತೀನಿ, ನೀನು ಇವರನ್ನೆಲ್ಲ ಹೊರಡಿಸಿ ಕರ್ಕೊಂಡು ಹೋಗು, ಜಾಸ್ತಿ ಕುಡಿಯೋಕೆ ಬಿಡಬೇಡ ಎಂದು ಹೇಳಿ ಇಂಚರಾಳನ್ನು ಹುಡುಕಿ ಹೊರಟ. ಪಬ್ ಹುಡುಕಿದರೂ ಇಂಚರ ಕಾಣಲಿಲ್ಲ. ಕೊನೆಗೆ ಕಾರ್ ಪಾರ್ಕಿಂಗ್ ಲಾಟ್ಗೆ ಬಂದಾಗ ಯಾರೋ ತನ್ನ ಕಾರಿಗೆ ಹೊರಗೆ ನಿಂತಿರುವುದು ಕಂಡಿತು. ಇಂಚರ ಇರಬೇಕು ಎಂದುಕೊಂಡು ಹತ್ತಿರ ಬಂದ ನಿಶಾಂತ್ಗೆ ಶಾಕ್ ಆಗಿತ್ತು. ಅಲ್ಲಿ ಇದ್ದಿದ್ದು ಇಂಚರಾಳೆ ಆಗಿದ್ದರೂ ಅವಳು ಅವಳಾಗೆ ಇರಲಿಲ್ಲ. ಕೈಯಲ್ಲಿ ವಿಸ್ಕಿ ಬಾಟಲ್ ಹಿಡಿದು ಎತ್ತಲ ನೋಡುತ್ತಾ ನಿಂತಿದ್ದಳು. ಅದಾಗಲೇ ಮುಕ್ಕಾಲು ಬಾಟಲ್ ಖಾಲಿಯಾಗಿತ್ತು. ಅವಳಿಗೆ ಕುಡಿದ ನಶೆಯೂ ಏರಿತು. ಇಂಚರ ಏನಿದು? ಅವಳಿಂದ ಯಾವ ಉತ್ತರವೂ ಬರಲಿಲ್ಲ. ಅವಳನ್ನು ಕಾರಲ್ಲಿ ಕೂರಿಸಿ ಕೈಯಲ್ಲಿ ಇದ್ದ ಬಾಟಲ್ ಎಸೆದು ಗಾಡಿಯನ್ನು ಮನೆಯ ಕಡೆ ತಿರುಗಿಸಿದ. ಅಯ್ಯೋ ದೇವ್ರೇ, ಇವಳು ಯಾಕಪ್ಪ ಕುಡಿದ್ಲು ಎಂದು ನಿಶಾಂತ್ ತಲೆಕೆಡಿಸಿಕೊಂಡಿದ್ದ. ರಸ್ತೆಯಲ್ಲಿ ಹಂಪಂದ ತಕ್ಷಣ ಮುಂದೆ ವಾಲುತ್ತಿದ್ದ ಅವಳನ್ನು ಹಿಡಿದುಕೊಂಡ. ಅವಳಿಗೆ ಸೀಟ್ ಬೆಲ್ಟ್ ಹಾಕಿ ಕೂರಿಸಿ ಮನೆ ಕಡೆ ಹೊರಟ. ಅವಳನ್ನು ಸಂಭಾಳಿಸುವುದು ದೊಡ್ಡ ತಲೆನೋವಾಗಿತ್ತು. ಕಿಟಕಿ ಆಚೆ ಕೈ ಹಾಕುತ್ತಿದ್ದವಳ ಕೈ ಹಿಡಿದು ಕೂರಿಸಿ ವಿಂಡೋ ಮುಚ್ಚಿದ. ಅಂತೂ ಅಪಾರ್ಟ್ಮೆಂಟ್ ಬಂದು ಸೇರಿದ. ಇಂಚರಾಗಿ ನಡೆಯಲು ಕೂಡ ಆಗುತ್ತಿರಲಿಲ್ಲ. ನಡೆಯಲು ಹೋಗಿ ಬೀಳುತ್ತಿದ್ದಳು. ಹಾಗೂ ಹೀಗೂ ಕರೆದುಕೊಂಡು ಹೋಗಿ ಲಿಫ್ಟ್ ಒಳಗೆ ನಿಲ್ಲಿಸಿ ನಿಂತಿದ್ದ ನಿಶಾಂತ್. ಅಷ್ಟರಲ್ಲಿ ಪಕ್ಕದ ಫ್ಲಾಟ್ ಹುಡುಗ ವಿಶಾಲ್ ಲಿಫ್ಟ್ ಒಳಗೆ ಬಂದಿದ್ದ. ಹಾಯ್ ನಿಶೋಣ್ಣ, ಹಾಯ್ ಇಂಚರ, ಬೀಳಬಾರ್ದು ಎಂದು ಅವಳನ್ನು ಗಟ್ಟಿಯಾಗಿ ಹಿಡಿದಿದ್ದ ನಿಶಾಂತ್, ಅಣ್ಣ ಇವರೇನ ನಿಮ್ಮ ವೈಫ್? ಹೌದು, ಇಂಚರ ಅಂತ. ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ ಎಂದು ಹಾಡುತ್ತಾ ಬೀಳುತ್ತಿದ್ದವಳು ನೋಡಿ, ಏನು ಬಾಬಿ ಕುಡ್ಕೊಂಡು ಬಂದಿದ್ದಾರಾ ಎಂದು ಕೇಳಿದ ವಿಶಾಲ್. ಹಾಂ, ಅದು ಪಾರ್ಟಿ ಅಂತ ಪಬ್ ಹೋಗಿದ್ವಿ, ಸೆವೆನ್ ಅಪ್ ಅಂದ್ಕೊಂಡು ಕುಡಿದು ಬಿಟ್ಟಿದ್ದಾಳೆ. ಪ್ಲೀಸ್ ಯಾರಿಗೂ ಹೇಳಬೇಡ ಕಣೋ, ಅದು ಅವಳಿಗೆ ಕುಡಿದು ಅಭ್ಯಾಸನೇ ಇಲ್ಲ, ಅದಕ್ಕೆ ಚೂರು ಕುಡಿದಿದ್ದಕ್ಕೆ ಚತ್ತಾಗ್ಬಿಟ್ಟಿದ್ದಾಳೆ, ಯಾರಿಗೂ ಹೇಳಬೇಡ ಕಣೋ ಎಂದು ಬೇಡಿದ ನಿಶಾಂತ್. ಸರಿ bro, thank you Vishal, thank you ಎಲ್ಲ ನೀವೇ ಇಟ್ಕೊಳ್ಳಿ, ಈಗ ಇವರನ್ನು ಕರ್ಕೊಂಡು ಹೋಗೋಕೆ ಏನಾದರೂ ಹೆಲ್ಪ್ ಮಾಡಬೇಕಾ, ಸ್ವಲ್ಪ ಹೆಲ್ಪ್ ಬೇಕು ಎಂದು ಹೇಳಿ ಇಂಚರಾಳನ್ನು ಎತ್ತಿಕೊಂಡ ನಿಶಾಂತ್. ನಾಲ್ಕನೇ ಫ್ಲೋರ್ ಬಂದ ತಕ್ಷಣ ಯಾರಾದರೂ ಇದಾರ ನೋಡು, ಆಚೆ ಈಚೆ ನೋಡಿ ಯಾರೂ ಇಲ್ಲ ಬನ್ನಿ ಎಂದ ವಿಶಾಲ್. ರೂಮಿನ ಹತ್ತಿರ ಬಂದು, ನನ್ನ ಜೇಬಲ್ಲಿ ಕೀ ಇದೆ, ಲಾಕ್ ಓಪನ್ ಮಾಡು. ನಿಶಾಂತ್ ಜೇಬಲ್ಲಿ ಇದ್ದ ಕೀ ತೆಗೆದುಕೊಂಡು ರೂಮು ಬಾಗಿಲು ತೆಗೆದ ವಿಶಾಲ್. ನಿಶಾಂತ್ ಅವಳನ್ನು ಸೋಫಾ ಮೇಲೆ ಕೂರಿಸಿ ವಿಶಾಲ್ಗೆ ಒಂದು thanks ಹೇಳಿ ಕಳುಹಿಸಿದ. ರೂಮಿಂದ ಹೊರಬಂದ ವಿಶಾಲ್, ವಾವ್ ಎಷ್ಟು ಚೆನ್ನಾಗಿದೆ ಜೋಡಿ, ಲವ್ ಮ್ಯಾರೇಜ್ ಅನಿಸುತ್ತೆ, ಅದಕ್ಕೆ ಇಷ್ಟೊಂದು ಲವ್ ಆ್ಯಂಡ್ ಕೇರಿಂಗ್. ಮದುವೆ ಅಂತ ಆಗೋದಾದರೆ ಲವ್ ಮಾಡಿ ಮದುವೆ ಆಗಬೇಕು ಎಂದು ಕನಸು ಕಾಣುತ್ತಾ ಹೋಗಿದ್ದ. ವಿಶಾಲನ್ನು ಕಳುಹಿಸಿ ಒಳಬಂದು ನೋಡಿದಾಗ ಇಂಚರ ಸೋಫಾ ಮೇಲೆ ಇರಲಿಲ್ಲ. ಸುತ್ತ ನೋಡಿದಾಗ ಹಾಲ್ ಮೂಲೆಯಲ್ಲಿ ಕೂತಿದ್ದಳು. ಇಂಚರ, ಇಲ್ಲಿ ಯಾಕೆ ಕೂತಿದ್ದೀಯಾ ಹೇಳು. ನೋ ನೋ ಏಳು ಇಂಚರ ಎಂದು ಅವಳನ್ನು ಮುಟ್ಟಲು ಹೋದ. ಅವನನ್ನು ಜೋರಾಗಿ ತಳ್ಳಿದಳು ಇಂಚರ. ಎಲ್ಲಿ ಎಲ್ಲಿ ಎಂದು ಏನನ್ನು ಹುಡುಕುತ್ತಿದ್ದಳು. ಏನು ಹುಡುಕ್ತಾ ಇದ್ದೀಯಾ ಇಂಚರ? ನನ್ನ ತಾಳಿನ ಎಂದು ಕತ್ತಲಿದ್ದ ತಾಳಿ ಹೊರತೆಗೆದು, ಪಾಪ ಆ ಸಾಫ್ಟ್ವೇರ್ ಎಷ್ಟು ಒಳ್ಳೆಯವನು ಗೊತ್ತಾ, ನನ್ನ ಗಂಡ, ನನಗೆ ತಾಳಿ ಕಟ್ಟಿದ ನನ್ನ ಗಂಡ ಎಂದು ಸುಮ್ಮನೆ ತಾಳಿ ನೋಡುತ್ತಿದ್ದ ಇಂಚರ ಒಮ್ಮೆಲೆ ಕೋಪ ಮಾಡಿಕೊಂಡು, ಅವನೇ ನನ್ನ ಇಷ್ಟು ದಿನ ಮುಟ್ಟಿಲ್ಲ, ನೀನು ಯಾರು ನನ್ನ ಮುಟ್ಟೋಕೆ? ಇಂಚರ, ನಾನೇ ನಿನ್ನ ಗಂಡ ಕಣೋ ಎಂದು ಹೇಳಿದರೂ ಅವಳಿಗೆ ಇಹದ ಪ್ರಜ್ಞೆ ಇರಲಿಲ್ಲ. ಸುಮ್ಮನೆ ಏನನ್ನು ಹೇಳುತ್ತಾ ಕೂತಿದ್ದಳು. I hate you, I hate you Vikrant ಎಂದು ಜೋರಾಗಿ ಕಿರುಚಿದಳು. ನಿಶಾಂತ್ಗೆ ಏನು ಮಾಡಬೇಕೆಂದು ಕೂಡ ತೋಚುತ್ತಿರಲಿಲ್ಲ. ಇದ್ದಕ್ಕಿದ್ದಂತೆ ಇಂಚರ ವಾಂತಿ ಮಾಡಿಕೊಂಡಳು. ನಿಶಾಂತ್ ತನ್ನ ಕೈಯನ್ನು ಬೊಗಸೆ ಮಾಡಿ ಹಿಡಿದು ಅವಳು ಮಾಡಿದ ವಾಂತಿಗೆ ಕೈಚಾಚಿ ಹಿಡಿದನು. ನಂತರ ಅವನು ಬಾತ್ರೂಮ್ಗೆ ಹೋಗಿ ಕೈ ತೊಳೆದು ಬಂದು ನೋಡುವಾಗ ಇನ್ನೊಂದು ಬಾರಿ ಇಂಚರ ವಾಂತಿ ಮಾಡಿಕೊಂಡಿದ್ದಳು. ಅವಳು ಬಟ್ಟೆ ಮೇಲೆ ಎಲ್ಲ ವಾಂತಿ ಮಾಡಿಕೊಂಡು ಕೂತಿದ್ದಳು. ಚೀಚಿ ವಾಸನೆ ಎಂದು ಅವಳೇ ಮುಖ ಸಿಂಡರಿಸುತ್ತಾ ಕೂತಿದ್ದಳು. ಬಾ ಎಂದು ಕೈ ಹಿಡಿದು ಎತ್ತಲು ಹೋದ ನಿಶಾಂತನ್ನು ಅವಳು ಮತ್ತೆ ತಳ್ಳಿದ್ದಳು. I am married, don't touch me. ಅಮ್ಮ ತಾಯಿ, ನಿನ್ನ ಮದುವೆ ಆಗಿರೋ ಗಂಡು ನಾನೇ ನಿಶಾಂತ್, ನೀನು ಸಾಫ್ಟ್ವೇರಾ ಎಂದು ಕಣ್ಣರಳಿಸಿ ಕೇಳಿದಳು. ಅವನಿಗೆ ಕೋಪ ಬಂದರೂ ಸುಮ್ಮನಿದ್ದ. ಹಾ, ನಾನೇ ಸಾಫ್ಟ್ವೇರ್, ಬಾ ಎಂದಾಗ ಅವನ ಕೈ ಹಿಡಿದಳು. ಅವನು ಇನ್ನೇನು ಅವಳನ್ನು ಏಳಿಸಬೇಕು ಅನ್ನುವಾಗ ಅವಳು ಜ್ಞಾನ ತಪ್ಪಿ ಬಿದ್ದಳು. ಅಯ್ಯೋ ದೇವ್ರೆ, ಇವಳನ್ನು ಕಟ್ಟಿಕೊಂಡ ತಪ್ಪಿಗೆ ಇನ್ನೇನು ಮಾಡಬೇಕೋ, ಥೋ, ವಾಂತಿ ಬೇರೆ ಮಾಡ್ಕೊಂಡಿದ್ದಾಳೆ, ಈಗೇನು ಮಾಡೋದು ಎಂದು ತಲೆ ಮೇಲೆ ಕೈ ಹೊತ್ತು ಕೂತ. ನಂತರ ದಯವಿಟ್ಟು ನನ್ನ ಕ್ಷಮಿಸು ದೇವರೇ, ಇಂಚರ ಪ್ಲೀಸ್ ನನ್ನ ಕ್ಷಮಿಸು, ಸಾರಿ ಎಂದು ಹೇಳಿಕೊಂಡ.
ಅವಳನ್ನು ಎತ್ತಿಕೊಂಡು ಬಾತ್ರೂಮ್ಗೆ ಕರೆದುಕೊಂಡು ಹೋದ. ಅವಳನ್ನು ಕೂರಿಸಿ ಮುಖ ಎಲ್ಲ ತೊಳಿಸಿ ಬಟ್ಟೆ ಬದಲಾಯಿಸಲು ಅವಳ ಕಬೋರ್ಡ್ ತೆಗೆದು ನೋಡಿದಾಗ ಮೂಲೆಯಲ್ಲಿ ಜೋಡಿಸಿ ಇಟ್ಟಿದ್ದ ಅವಳ ಟೀ ಶರ್ಟ್ ಶಾರ್ಟ್ಸ್ಗಳು ಕಂಡವು. ಅದರಲ್ಲಿ ಒಂದನ್ನು ತೆಗೆದುಕೊಂಡು ಅವಳ ಮೈಮೇಲೆ ಬಿದ್ದಿದ್ದ ವಾಂತಿಯ ನೆಲ ಕ್ಲೀನ್ ಮಾಡಿ ಕೈಕಾಲು ಮುಖವನ್ನೆಲ್ಲ ತೊಳೆಸಿ ಬಟ್ಟೆ ಬದಲಾಯಿಸಿ ಕರೆದುಕೊಂಡು ಬಂದು ಅವಳನ್ನು ಬೆಡ್ ಮೇಲೆ ಮಲಗಿಸಿ ಹೊದಿಕೆ ಹೊದಿಸಿದನು. ಯಾವುದೋ ಹುಡುಗನ ಹೆಸರನ್ನು ಕನವರಿಸುತ್ತಿದ್ದಳು. ಬಹುಶಃ ಅವಳ ಲವರ್ ಇರಬೇಕು. I hate you ಅಂತ ಬೇರೆ ಅಂತ ಇದ್ಲು. ಲವ್ ಫೇಲ್ಯೂರ್ ಆಗಿದೆ ಅನ್ಸುತ್ತೆ. ಆದರೂ ಬಹಳ ಮನಸ್ಸಿಗೆ ತಗೊಂಡಿದ್ದಾಳೆ ಪಾಪ ಎಂದು ಅವಳನ್ನೇ ನೋಡುತ್ತಾ ಕೂತಿದ್ದ. ಅವಳು ನಿದ್ದೆ ಕಣ್ಣಲ್ಲಿ ಸಣ್ಣಗೆ ಕನವರಿಸುತ್ತಿದ್ದಳು. ಏ ಸಾಫ್ಟ್ವೇರ್, ನೀನು ತುಂಬ ತುಂಬ ಒಳ್ಳೆಯವನು. ನಿಂಗೆ ನಾನು ಸರಿಯಾದ ಜೋಡಿಯಲ್ಲ. ಪ್ಲೀಸ್ ಬೇರೆ ಒಬ್ಬಳನ್ನು ಹುಡುಕಿ ಮದುವೆಯಾಗಿ ಖುಷಿಯಾಗಿರು. ಪ್ಲೀಸ್ ಸಾಫ್ಟ್ವೇರ್ ಪ್ಲೀಸ್ ಎಂದು ಕನವರಿಸುತ್ತಾ ಇದ್ದಳು. ನಿಶಾಂತ್ ಅವಳ ತಲೆ ನೆವರಿಸುತ್ತಾ ಇದ್ದ. ನೀನು ಪ್ಲೀಸ್ ಬೇರೆ ಒಳ್ಳೆ ಹುಡುಗಿನ ಮದುವೆ ಆಗು. ನಿನ್ನಂಥ ಒಳ್ಳೆ ಸಾಫ್ಟ್ವೇರ್ಗೆ ಒಳ್ಳೆ ಹುಡುಗಿ ಸಿಗ್ತಾಳೆ ಸಿಗ್ತಾಳೆ. ಹಾಂ, ನನಗೆ ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ, ಈಗ ಮಲ್ಕೋ ಎಂದು ಅವಳ ತಲೆ ನೆವರಿಸುತ್ತಾ ಇದ್ದ. ಅವಳು ಕನವರಿಸುವುದು ನಿಲ್ಲಿಸಿ ನಿದ್ರೆಗೆ ಜಾರಿದಳು. ಅವಳನ್ನು ಮಲಗಿಸಿ ಮಧ್ಯದಲ್ಲಿ ದಿಂಬುಗಳನ್ನು ಜೋಡಿಸಿ ಅವಳನ್ನು ನೋಡುತ್ತಾ ಅವನು ಮಲಗಿದ. ಅವನಿಗೆ ಪದೇ ಪದೇ ಅವಳು ಸಾಫ್ಟ್ವೇರ್ ಎಂದು ಕರೆಯುತ್ತಿದ್ದುದು ನೆನಪಾಗುತ್ತಿತ್ತು. ಜೊತೆಗೆ ನಗು ತರಿಸುತ್ತಿತ್ತು. ಮುಕ್ತವಾಗಿ ಮಲಗಿದ್ದ ಮಡದಿಯನ್ನು ನೋಡಿದ ಅವನ ಮನಸ್ಸು ಏನನ್ನು ನಿರ್ಧರಿಸಿತ್ತು. ಮುಂದುವರಿಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ.